A one T V news ವೀಕ್ಷಕರಿಗೆ ಸ್ವಾಗತ. ನೂತನ ಡಿವೈಎಸ್ಪಿ ಕಚೇರಿಯನ್ನ ಉದ್ಘಾಟಿಸಿದ ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೆ. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗುತ್ತಿರುವ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಕಚೇರಿಯನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಚಿಂತಾಮಣಿ ನಗರದ ಹಳೆ ತಾಲೂಕು ಕಚೇರಿ ಬಳಿ ಇದ್ದ ಡಿವೈಎಸ್ಪಿ ಕಚೇರಿಯನ್ನ ಸರ್ಕಾರಿ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಗೆ ಬಿಟ್ಟುಕೊಟ್ಟಿರುವುದರಿಂದ ಇದೀಗ ಚಿಂತಾಮಣಿ ನಗರದ ನಗರ ಪೊಲೀಸ್ ಠಾಣಾ ಹಿಂಭಾಗದಲ್ಲಿದ್ದ ಪೊಲೀಸ್ ವಸತಿ ಗೃಹಗಳ ಬಳಿ ನೂತನವಾಗಿ ಡಿವೈಎಸ್ಪಿ ಕಚೇರಿಯನ್ನ ತಾತ್ಕಾಲಿಕವಾಗಿ ಆರಂಭ ಮಾಡಿದ್ದು, ಶುಕ್ರವಾರ ಬೆಳಗ್ಗೆ ಡಿವೈಎಸ್ಪಿ ಮುರಳೀಧರ್ ಮತ್ತು ಸಿಬ್ಬಂದಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿದ ನಂತರ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರು ವಿಶೇಷ ಪೂಜೆಗಳನ್ನು ಸಲ್ಲಿಸಿ ನೂತನ ಡಿವೈಎಸ್ಪಿ ಕಚೇರಿಯನ್ನು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಗ್ರಾಮಾಂತರ ಠಾಣೆ inspector Shivaraj, Sidlaghatta circle inspector Srinivas, sub inspector Venkataramanappa, Dibbarahalli sub inspector Shyamala ಮತ್ತು ವೆಂಕಟರಮಣ, ಗ್ರಾಮಾಂತರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಮತಾ, ಪದ್ಮಾನಗರ ಠಾಣಾ ಸಬ್ ಇನ್ಸ್ಪೆಕ್ಟರ್ ರಮೇಶ್, ಪ್ರಕಾಶ್, ಶಾಬುದ್ದೀನ್, ಶಂಕರಪ್ಪ ಸೇರಿದಂತೆ ಎಲ್ಲಾ ಪೊಲೀಸ್ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು.
शताय पुरुषश्चतेन्द्रिय आयुष्येवेन्द्रिये प्रतिष्ठति।
ದೀರ್ಘಾಯುಷ್ಯಾಭಿವೃದ್ಧಿರಸ್ತು.
तस्मै सप्तमगन्धोदक्रत्यश्च
ಇವತ್ತು ದಿನ ನಮ್ಮ Chintamani sub division office, D S P sub division office ಒಂದು ಇನ್ನೊಂದು ಬಿಲ್ಡಿಂಗಲ್ಲಿ ನಾವು ಶಿಫ್ಟ್ ಮಾಡಿದ್ದೀವಿ. ಹಳೇದು ಬಿಲ್ಡಿಂಗ್ ಇದು ಹಳೆ ತಾಲೂಕು ಆಫೀಸ್ ಕ್ಯಾಂಪಸಲ್ಲಿ ಇತ್ತು ನಮ್ಮ ಡಿ ಎಸ್ ಪಿ ಆಫೀಸ್. ಆ ಜಾಗ ಈಗ ಹಾಸ್ಪಿಟಲ್ ಬಗ್ಗೆ ಎಕ್ವೈರ್ ಆಗಿದೆ, ಹಾಸ್ಪಿಟಲ್ದು ಕನ್ಸ್ಟ್ರಕ್ಷನ್ ಕೂಡ ನಡ್ತಾ ಇದೆ. ಸೊ ಆ ಜಾಗದಿಂದ ನಾವು ಈಗ ನಮ್ಮ ಟೌನ್ ಸ್ಟೇಷನ್ ಹಿಂದೆ ಒಂದು ಜಾಗ ಇತ್ತು, ಖಾಲಿ ಜಾಗ ಇತ್ತು. ಸೊ ನಾವು ಅಲ್ಲಿ ಶಿಫ್ಟ್ ಮಾಡಿದ್ದೀವಿ ಈಗ. ಅದು ಕೂಡ ಮೇ ಬಿ ಟೆಂಪ್ರರಿ ಮಾಡಿದ್ದೀವಿ. ಬೇರೆ ಹೊಸ ಕನ್ಸ್ಟ್ರಕ್ಷನ್ ಬಗ್ಗೆ ಕೂಡ ಲ್ಯಾಂಡ್ ಐಡೆಂಟಿಫೈ ಮಾಡಿ ಪ್ರಪೋಸಲ್ ಕಳಿಸ್ತೀವಿ ಹೊಸ ಆಫೀಸ್ ಸ್ಟಾರ್ಟ್ ಮಾಡೋಕ್ಕೆ. ಬೈ the time ನಾವು ಈ ಎಲ್ಲ ಪಬ್ಲಿಕ್ಗೆ ಈಸಿ ಆಗುತ್ತೆ. ಈ ಕಾರಣ ಬಗ್ಗೆ ನಾವು ಟೌನ್ ಒಳಗಡೆ ಜಾಗ ನೋಡಿ ನಮ್ಮ ಕ್ವಾರ್ಟರ್ಸ್ ಖಾಲಿ ಇತ್ತು, ಆ ಕ್ವಾರ್ಟರ್ಸಲ್ಲಿ ನಾವು ಶಿಫ್ಟ್ ಮಾಡಿದ್ದೀವಿ. ಸೊ ಈ ಹೊಸ ಆಫೀಸ್ ಹೊಸದಾಗಿ ಸ್ಟಾರ್ಟ್ ಆಗಿದೆ ಆ, ಇಲ್ಲಿ ಮತ್ತೆ ಶಿಫ್ಟ್ ಆಗಿ. ಸೊ ನಮ್ಮ ಸೈಡಿಂದ ಎಲ್ಲರಿಗೆ ಬೆಸ್ಟ್ ವಿಶಸ್ ಕೊಡ್ತಾ ಇದ್ದೀನಿ. ಮತ್ತು ಚೆನ್ನಾಗಿ ಕೆಲಸ ಆಗುತ್ತೆ, ಚೆನ್ನಾಗಿ ನಮ್ಮಲ್ಲಿ ಎಲ್ಲ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಆಗುತ್ತೆ, ಪೀಸ್ಫುಲ್ ಸಿಚುವೇಶನ್ ಮೇಂಟೈನ್ ಆಗುತ್ತೆ. ಆ ಥರದ್ದು ನನಗೆ ನಂಬಿಕೆ ಇದೆ. ಎಲ್ಲ ಆಫೀಸರ್ಸ್ಗೆ ಮತ್ತೆ ಶುಭಾಶಯಗಳು ಕೊಡ್ತೀನಿ.